Request you to join us. ಅಂಚನೆ Tulukoota Qatar. Thank you so much, sir, for filling in that.
ಮುಂದೆ ನಮ್ಮ ವಿಶೇಷ ಅತಿಥಿ ಶ್ರೀ ಈಶ್ವರ್ ಮಲ್ಪೆ ಅವರನ್ನ ಗೌರವಿಸುವಂತಹ ಸಮಯ. ದಿವಂಗತ ಶ್ರೀ ಆನಂದಪುತ್ರನ್ ಮತ್ತು ಶ್ರೀಮತಿ ಬೇಬಿ ಕರ್ಕೇರ ದಂಪತಿಯ ಮೂವರು ಮಕ್ಕಳಲ್ಲಿ ದ್ವಿತೀಯ ಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿದ ತಾವು ಪ್ರಾಥಮಿಕ ಶಿಕ್ಷಣವನ್ನ ಮಲ್ಪೆಯಲ್ಲಿ ಪೂರೈಸಿ ಕಡು ಬಡತನದಿಂದಾಗಿ ವಿದ್ಯಾಭ್ಯಾಸವನ್ನು ಮೀ ಮೊಟಕುಗೊಳಿಸಿ ಮೀನುಗಾರಿಕಾ ವೃತ್ತಿಯಲ್ಲಿ ತೊಡಗಿದ್ದೀರಿ. ವೈಯಕ್ತಿಕ ಬದುಕಿನ ನೋವು ಸಾಕಷ್ಟಿದ್ದರೂ ಯಾರೊಂದಿಗೂ ತೋಡಿಕೊಳ್ಳದೆ ವಿಷಕಂಠನಂತೆ ಅವುಗಳನ್ನು ನುಂಗಿ ನುಂಗಿ ಮೆಟ್ಟಿ ನಿಂತು ಸಮುದ್ರದಲ್ಲಿ ದುಡಿಯಲು ಹೋದ ಅಥವಾ ಆಕಸ್ಮಿಕವಾಗಿಯೂ ವೈಯಕ್ತಿಕ ಸಮಸ್ಯೆಯಿಂದ ನೀರಿಗೆ ಹಾರಿದ ಸುಮಾರು ಎಪ್ಪತ್ತು ಜನರ ಪ್ರಾಣವನ್ನ ಜಲವೀರನಂತೆ ಕಾಪಾಡಿದ್ದೀರಿ. ಅಲ್ಲದೆ ತನ್ನ ಪ್ರಾಣಾಪಾಯವನ್ನು ಲೆಕ್ಕಿಸದೆ ಜಲ ಅವಘಡದಲ್ಲಿ ಮುಳುಗಿದ, ಕೆಸರಿನಲ್ಲಿ ಸಿಲುಕಿದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಮೃತದೇಹವನ್ನು ನಲವತ್ತು ಅಡಿಗಳವರೆಗೆ ಆಕ್ಸಿಜನ್ ಇಲ್ಲದೆ ನೂರು ಅಡಿ ಆಳದವರೆಗೆ ಸ್ಕೂಬಾ ಹಾಗೂ ಆಕ್ಸಿಜನ್ ಸಹಾಯದೊಂದಿಗೆ ಮೇಲೆತ್ತಿ ಮೃತರ ಅಂತ್ಯ ಸಂಸ್ಕಾರದವರೆಗೂ ಸಹಕರಿಸಿ ಮೋಕ್ಷದ ಹಾದಿಯನ್ನು ತೋರಿಸಿದ್ದೀರಿ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೂ ಯಾವುದೇ ಕ್ಷಣದಲ್ಲೂ ಕರೆ ಮಾಡಿದರೂ ಕ್ಷಣ ಮಾತ್ರದಲ್ಲಿ ಧಾವಿಸಿ ಸಹಾಯಕ್ಕಾಗಿ ತಾವು ತಮ್ಮ ಈ ಸಹ ಸಾಹಸ ಕಾರ್ಯಕ್ಕಾಗಿ ಯಾವ ನಯ ಪೈಸೆಯನ್ನು ಅಪೇಕ್ಷಿಸದೆ ಉಚಿತ ಸೇವೆಯನ್ನು ನೀಡುತ್ತಿರುವಿರಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಉಡುಪಿಯ ಕೋಟ ಅಘೋರೇಶ್ವರ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕರ್ನಾಟಕ ಪುತ್ರ ಪ್ರಶಸ್ತಿ, doctor A P J Abdul Kalam missile man ಪ್ರಶಸ್ತಿ ಸೇರಿದಂತೆ ನಾಲ್ನೂರ ಐವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಿ ಸನ್ಮಾನಿಸಿಕೊಂಡಿದ್ದೀರಿ. ಕಳೆದ ನಾಲ್ಕು ವರ್ಷಗಳಿಂದ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ನೀಡುತ್ತಾ ಕಳೆದ ಒಂದು ವರ್ಷದಿಂದ ತಮ್ಮ ಮಗ ನಿರಂಜನ್ ಸವಿನ ನೆನಪಿಗಾಗಿ ಮತ್ತೊಂದು ಆಂಬ್ಯುಲೆನ್ಸ್ ಅನ್ನು ಜನರ ಸೇವೆಗೆ ಉಚಿತವಾಗಿ ನೀಡುತ್ತಾ ಬಂದಿರುವಿರಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂಕೋಲದ ಶಿರೂರು ಗುಡ್ಡ ಕುಸಿತ ಕಾರ್ಯಾಚರಣೆಗೆ ಹನ್ನೊಂದು ದಿನಗಳ ನಂತರ ತಮಗೆ ಕರೆ ಬಂದಿದ್ದು, ಕರೆಗೆ ಸ್ಪಂದಿಸಿ ತಕ್ಷಣವೇ ಒಂದು ರೂಪಾಯಿಯನ್ನು ಕೋರದೆ ಸ್ಥಳಕ್ಕೆ ಧಾವಿಸಿ ಕಾರ್ಯಾಚರಣೆಗೆ ಹೊಸ ತಿರುವನ್ನು ನೀಡಿದ್ದೀರಿ. ಇದಲ್ಲದೆ ಹದಿಮೂರು ದಿನಗಳ ಕಾಲ ಕಾರ್ಯಾಚರಣೆಯಲ್ಲಿ ಲಾರಿ ಹಾಗೂ ಲಾರಿಯ ಬಿಡಿಭಾಗಗಳು ಅಲ್ಲದೆ ಒಂದು ಸ್ಕೂಟರ್ ಅನ್ನು ಮೇಲೆತ್ತುವಲ್ಲಿ ಯಶಸ್ವಿಯಾಗಿದ್ದೀರಿ. ಕುಟುಂಬದ ಸಮಸ್ಯೆಯು ಬೆಟ್ಟದಷ್ಟಿರುವಾಗ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಪತ್ನಿ ಗೀತಾರವರೊಂದಿಗೆ ತನ್ನ ಎರಡು ವಿಶೇಷ ಚೇತನ ಮಕ್ಕಳ ಜೊತೆ ಜೀವನವನ್ನು ಸವಿಸುತ್ತಿದ್ದೀರಿ. ಶ್ರೀಯುತ ಈಶ್ವರ್ ಮಲ್ಪೆ ಅವರೇ, ಇಂದು ನಮಗೆ ಗರ್ವದ ಕ್ಷಣ. ನಮ್ಮ ಸಮಾಜಕ್ಕೆ ದುಡಿಯುವ ನಿಸ್ವಾರ್ಥ ಸೇವಾ ವೀರನನ್ನ ಗೌರವಿಸುವ ಅವಕಾಶ ತುಳುಕೂಟ ಕತಾರಿಗೆ ದೊರಕಿದೆ. ಶ್ರೀಯುತ ಈಶ್ವರ್ ಮಲ್ಪೆ ಅವರಿಗೆ ಈ ಸಾಲಿನ ತುಳುನಾಡ ಬೊಲ್ಪು ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ತುಳುಕೂಟ ಕತಾರ್ ಸಂತೋಷ ಪಡುತ್ತಿದೆ. Please join me in giving me a warm round of applause to Mister Ishwar Malpe, this year's distinguished Tulunada Bolpu Award recipient for his selfless social service. Sir, ನೀವು ಮಾಡುವ ಸೇವೆಯು ಇನ್ನಷ್ಟು ಜನರಿಗೆ ಸ್ಫೂರ್ತಿಯಾಗಲಿ ಮತ್ತು ನಾವು ಎಲ್ಲರೂ ಸೇವೆಯ ಮೂಲಕ ಸಮಾಜವನ್ನು ಬೆಳೆಸುವ ಬೆಳೆಸೋಣ ಎಂಬ ಆಶಯದೊಂದಿಗೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎರಡು ಮಾತುಗಳನ್ನು ಆಡಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮಾತೆರೆಗ್ಲ ನಮಸ್ಕಾರ. ಇನಿ ತುಳುಕೂಟ ಕತಾರ್ಡ್ ಇರತ್ತೈದನೇ ವರ್ಷದ ಬೊಳ್ಳಿ ಪರ್ಬಗು ಶುಭ ಕೊರೊಂದುಲ್ಲೆ. ಅಂಚನೆ ವೇದಿಕೆ ಮಿತ್ತಿತ್ತಿನ ಮಾತಾ ಬಿನ್ನೆರೆಗ್ಲ ಯಾನು ಕೈ ಮುಗಿಯೊಂದುಲ್ಲೆ. ಅಂಚನೆ ವೇದಿಕೆದ ಅಧ್ಯಕ್ಷರು ಮಾತಾ ಸದಸ್ಯರಿಗ್ಲ ಹೃದಯ ಪೂರ್ವಕವಾದ ಕೃತಜ್ಞತೆ ಸಲ್ಲಿಸೊಂದುಲ್ಲೆ. ಅಂಚನೆ ವೇದಿಕೆ ಎದುರು ಬಾಗುಡ್ತಿನ ಮಾತಾ ಬಿನ್ನೆರೆಗ್ಲ ಯಾನ್ ಕೈ ಮುಗಿಯೊಂದುಲ್ಲೆ. ದಾದ ಪಂಡ ಇನಿ ಇರತ್ತೈದನೇ ವರ್ಷದ ಬೊಲ್ಲಿ ಪರ್ಬಗು ಶುಭ ಕೋರೊಂದು ಏಳು ಕಡಲ್ ದಾಂಟದ ಇನಿ ಕತಾರಿಗೆ ಸಮೋದಿನ ನೆತ್ತ ಅಧ್ಯಕ್ಷರು ಸರ್ವ ಸದಸ್ಯರಿಗ್ಲ ಯಾನು ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸೋನಿಲ್ಲ.
ದಾದ ಬಂಡ ಇಡೆಗ್ ಎಂಕಿನಿ ಬೊಳ್ಳಿ ಗಿಂಡೆಡ್ ಪೇರು ಬರ್ಲಕ್ಕಾಂಡ್. ದಾದ ಬಂಡ ಇಂಚಿನ ಸಭೆ ಒಂದು ಜನಸಾಗರ, ಇಂಚಿನ ಅಭಿಮಾನಿ ದೇವರಿನ ಮತ ತೋಪಿನ ಒಂಜಿ ಭಾಗ್ಯ ಕೊರಿಯರ್ತ ದೇವರು ಎಂಕ ಎನ್ನ ಜನ್ಮ ಪಾವನ ಆಂಡಿನಿ. ಮಾತಿರ್ಲ ಇನಿ ಕತಾಡುಲ್ಲೆರೆ ಒಂದು ನಮ್ಮ ತುಳುನಾಡದ ದೇವರ ಬರಲಿ. ದಾದ ಬಂಡ ಇನಿ ಯಾನ್ ನಿಗಲ ತುಂಬುಡು ಉಲ್ಲೆ ಬಂಡ ನಿಗಲ ಮಾತೆರ್ನಲ ಆಶೀರ್ವಾದ. ದಾದ ಬಂಡ ಮುರಂಡಿಗಲೆ ಗೊತ್ತಿತ್ತಲಕ್ಕನೆ ಶಿರೂರುಡು ಒಂಜೇ ಒಂಜಿ ವಿಷಯ ಪನ್ಪೆ. ಶಿರೂರುಡು ಅತ್ತಿನ ಕೇರಳದ ಒಂಜಿ ಅರ್ಜುನ್ ಅಂಚನೆ ಅವೇ ಊರುದ ಮೂಜಿ ಜನ ನೀರು ಬುಡ್ದು ಒಟ್ಟು ಟೋಟಲ್ ಪತ್ತೊಂಜಿ ಜನ ನೀರು ಬುಡ್ದಿನೇಟ್ ಮಸ್ತ್ ಬಂಗಾಂಡ್. ಆಂಡಲ ಶಿರೂರುಡು ಕೇರಳದ ಕ್ಯಾಲಿಕಟ್ ಇತ್ತಿನ ಅರ್ಜುನ್ನ ದೇಹಕ್ಕೆ ಪೆರೆ ಮಸ್ತ್ ಬಂಗಾಂಡ್. ಸುಮಾರು ಎಲ್ಪತ್ತೆರಡು ದಿನಲ ಎಂಕಲ ಟೀಮ್ ದೊಟ್ಟು ಯಾನು ಕೊಡ್ದು ಪೋಯ. ಆಂಡಲ ಅಲ್ಲಿ ಎಲ್ಪತ್ತೆರಡು ದಿನಕ್ಕೂ ಒಂಜಿ ಜಯ ಸಿಕ್ಕಂಡು. ಅಲ್ಲಿ ಸಿಕ್ಕಿನ ಬಂಡ ಫಸ್ಟ್ಗೆ ಎಂಕಲೆಗ ರಡ್ನೇ ಅಟಮ್ಡ್ ಎಂಕಲೆ ಅಲ್ಪ ರೋಪುಲ ಆಯ್ತಾ ಜಾಗರ ಸಿಕ್ಕನ. ಅಂಚಾದ ಕೇರಳದಿನ ಅರ್ಜುನ ದೇಹ ಉಂಡಂದ ಎಂಕಲೆ ಗೊತ್ತಾಂಡು. ನೆಕ್ ಮಾತಿರ್ಲ ನಮ್ಮ ಕರ್ನಾಟಕದ ಅತ್ತಂದೆ ಕೇರಳದ ಸಮಸ್ತ ಜಮ ಜನಸೆ ಜನತೆದ ಆಶೀರ್ವಾದ ಫಲಟಿಂಕ್ಲು ಆ ಸಿಕ್ಕಣ್ ಬಂದೆ ಪನ್ನೊಂದಿಲ್ಲ. ಅಂಚನೆ ಇನಿ ನಿಗಲೆ ಗೊತ್ತಿತ್ತಿಲ್ಲಕನೆ ಎಂಕ್ ಮದ್ಮೆ ಆದ ಇರತ್ತಾಜಿ ವರ್ಷ ಆಂಡ್. ಆಂಡಲ ಆ ಇರತ್ತಾಜಿ ವರ್ಷಡು ಕಷ್ಟಡು ಆಂಡಲ ಆ ಕಷ್ಟಡು ಎಂಕ್ ಮೂಜಿ ಜನ ಜೋಕುಲಿತ್ತೆ. ನಿಗಲೆ ಗೊತ್ತಿತ್ಲಕ್ಕನೆ ಆ ಮೂಜಿ ಜನ ಜೋಕುಲೆಡು ನಿಗ ದೇವರ ಕೊರ್ನೆ ವಿಶೇಷ ಚೇತನ ಜೋಕುಲು. ಆಂಡಲ ಆ ಜೋಕುಲೆನ್ ಪಸಂದು ಯಾನ್ ದತ್ತಿ ಕಡದಿಜ್ಜಿ. ಹಿಂಗ್ ಗೊತ್ತಿಪ್ಪುನ್ ಖಾಲಿ ಈಜು. ಆ ಈಜುನ ಸಮಸ್ತ ಜನತೆಗೆ ಏರು ಕಷ್ಟಡು ನೀರು ಬುರಿಯರು ಅಗಲ ಒಂದು ದೇಹ ಜನಕುಲಿ ಅಗಲ ಇಲ್ಲದಗಲೆ ಸಿಕ್ಕೊಡು. ಜಾಗ ಬಂಡ ಅಪ್ಪೆ ಅಮ್ಮೆ ಜೋಕುಲು ಮಾತಿರ್ಲ ಬುಲ್ತಂದಿಬ್ಬರು ಒಂಜಿ ದೇಹ ಸಿಕ್ಕ ಜಡ ನಿಗಲಿ ಗೊತ್ತಿದ್ದಿಲ್ಲ ಕನೆ. ನಿಗಲ್ ಮಾತ ಮುಲ್ಪೆತ್ತನಲ್ಲ ಊರುಡು ಏರಣ ನೀರು ಬೂರಿಯಡ ಆ ದೇಹ ಸಿಕ್ಕೊಡಂಡ ಎಂಕಲ ಈಶ್ವರ್ ಮಲ್ಪೆ ಟೀಮ್ ಕಾಲ್ ಮಲ್ಪೇರು. ಅದಕ್ಕ ಎಂಕಲ್ ಬೋದ ಆ ದೇಹನು ಸುಮಾರು ನೂದು ಬೀಟ್ ಅಡಿಡಿತ್ತನಲ್ಲ. ಆ ದೇಹ ಒಂಜಿ ದಿನ ರಡ್ಡು ದಿನ ಮೂಜಿ ದಿನ ಆಂಡಲ ಕೆಲವರ ಸಿಕ್ಕುಜ್ಜಿ. ಅದಕ್ಕ ಎಂಕಲ ಟೀಮು ಕಾಲ್ ಮಲ್ತಿವಕ ನೀರ್ದ ಅಡಿಟ್ ಪೋನಗ ನೀರ್ದ ಅಡಿಟ್ ಕೆಲ ದಿನ ಡಿಕಂಪೋಸ್ ಆದಿಪ್ಪುಡು. ಅವಿನು ಆಗಲ ಇಲ್ಲದಾಗಲ್ಲ ಕೈತಲ್ ಬರ್ರೇಕ್ ಏನು ಜಿರ. ಆ ಸಮಯ ಎಂಕಲ ಸುಮಾರು ಎಲ್ಪ ಬೀಟ್ ಎನ್ಪ ಬೀಟ್ ಎಂಕಲ ಒಂಜಿ ಜೀವದ ಹಂಗ ಬುಡ್ದು ನೀರ್ದ ಅಡಿಗೆ ಬೋದು ಆ ದೇಹ ಕೊರಡಂಡ ಆಗಲ ಇಲ್ಲ ಗೆತ್ತರೆಗೆ ಎಂಕಲ ಎಂಕಲ ಒಂಜಿ ಶ್ರಮ ಪಡುವ. ಅಂಚಾಣ ಇನಿ ಎಂಕಲ ಮಲ್ಪುನ ಬೇಲೆಗ್ ನಿಗಲ ಮಾತೆರ್ನ ಆಶೀರ್ವಾದ ಇತ್ತದ. ಎಂಕಲ ಆನೆ ಅರ್ಜುನ ದೇಹಕ್ಕೆ ಪುನಲ ಪ್ರತಿ ಒಂಜಿ ಜನಲ ಜಾತಿ ಮತ ಪಂಗಡ ಬುಡ್ದು ಮಾತೆರ್ಲ ಕಾಂಡೆಲಕ್ಕದ ಐದು ಗಂಟೆಡ್ ಪ್ರಾರ್ಥನೆ ಮಲ್ತಿದಿರ, ಅಂಚನೆ ಪ್ರೇಯರ್ ಮಲ್ದಿರ. ಅಂಚಾದ ಇದು ಎಂಕಲ ಈ ವೇದಿಕೆ ಹಿಂಗ ಪಾತ್ರ.
ಅಂಚಾದ ನಿಗಲ ಮಾತೆರ್ನಲ ಆಶೀರ್ವಾದ ಇಪ್ಪಡು ಪಂಡದೇನು ಕೇನೊಂದುಲ್ಲೆ. ಇಂಚೆನೆ ನಮ್ಮ ತುಳುಕೂಟ ನಡತಿನ ನೆತ್ತ ಅಧ್ಯಕ್ಷರು ಅಂಚನೆ ಮಾತ ಸದಸ್ಯರಿಗೆಲ್ಲ ಯಾನ ಕೈ ಮುಗಿಯೋದಿಲ್ಲ. ಅಂಚನೆ ನಂಬುದಿನ ದೇವರೇ ಮಾತೆರಿಗೆಲ್ಲ ಆಯುರಾರೋಗ್ಯ ಕೊರಡೆ ಪಂಡದು ಪಂಡದು ಯಾನ್ ದಾದ ಪಂಡ ನಿಗಲ ಒಂದೇ ಒಂದು ಒಂದೇ ವಾರ ತುಂಬು ನಿಗಲ್ ಕೊಡ್ತೀನ ಪ್ರತಿ ಒಂಜಿ ಆಶೀರ್ವಾದೋಡು ಮಾತೆರೆಗಳ ಸೇವೆ ಮಲ್ತೊಂದಿಲ್ಲ. ಅಂಚನೆ ನಿಗಲ ಆಶೀರ್ವಾದ ಇಪ್ಪಾಡು ಪಂಡದು ಒಂಜಿ ವಿಷಯ ಪಂಡ್ರೆ ನಿಗಲ ಪನೊಂದಿಲ್ಲ. ಯಾವೊಂದು ಸೇವೆ ಮಲ್ದಿನೈಕ ಎನ್ನ ಏಳು ವರ್ಷದ ಪೊಣ್ಣು ಬಾಲೆಗ್ ಕೇರಳ ಪುಲಾಮುಂದಲ್ ಪನ್ಪಿನ ಆಸ್ಪತ್ರೆ ಟ್ರೀಟ್ಮೆಂಟ್ ಆತಂಡ. ಏಳು ವರ್ಷದಿಂಚೆ ಎನ್ನ ಬಾಲೆ ನಡತೊಂದಿತ್ತಜಿ. ಅಂಚಿನ ಇರತ್ಮೂಜಿ ವರ್ಷದ ಒಂಜಿ ಬಾಲೆ ನಡತೊಂದಿತ್ತಜಿ. ಅಂಚಿನ ರಡ್ಡು ಬಾಲೆಗ್ಲ ನಿಗಲ ಮಾತೆರ್ನ ಆಶೀರ್ವಾದೋಡು ಇತ್ತ ಏಳು ವರ್ಷದ ಪೊಣ್ಣು ಬಾಲೆ ಕೈ ಬಸನ ನಡತೊಂದು ಪೋವೊಂದುಂಡು. ನೆಕ್ ಮಾತ ನಿಕಲ ಆಶೀರ್ವಾದ. ಅಂಚಾದ ಒಂದು ಆಶೀರ್ವಾದ ಇಪ್ಪಡು ಎಂಕಲ್ ಮಲ್ಪನ ನೀರ್ದ ಬೇಲೆಡು ಇಂಚಿನ ಕಾರ್ಯಕ್ರಮ ಎಡ್ಡೆ ಆವಡ್ ನನಾತ್ ಇಂಚಿನ ಒಂಜಿ ವೇದಿಕೆ ಬರಡು. ಅಂಚಿನ ಅಧ್ಯಕ್ಷರಿಗೆ ಮಾತೆರೆಗಳ ಕೈ ಮುಗಿದು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, Ishwaranna. We are honored to
Mister Eshwar Malpe and uh, Tulukoota friends obviously and other team and my dear Indian uh, diaspora here. Uh, good evening. Uh, it's very cold and windy, but we all are very warm uh, because I can see the crowd.
And when we say
Eshwar Malpe, there had one accident in Shirur, and that time the most heard name in Kerala is Eshwar Malpe. River and uh, his name Arjun. Arjun, uh, everybody was looking for his body and the lorry. Uh, it's uh, dumped in the mud inside, uh, looking and searching for that uh, uh, person. It shows how uh, it's not for one, one person, but how we give the value for a human. Uh, that's how these people works. And uh, I, I, I keep all my praise, not only my, all the Kerala community prayers to you. Hope, hope to continue your good deed and uh, thank you so much uh, for coming to Qatar. Thank you, uh, Tulukoota team.
Thank you, sir, for your wonderful words.
Thank you so much, sir, for filling in that.
Social activist. I go to.